ನ್ಯಾಯವನ್ನು ಕೊಡುವವನೇ ಆರೋಪಿಯಾದರೆ ಏನಾಗುತ್ತದೆ? ಒಂದು ತಪ್ಪು ಶಿಕ್ಷೆ ವಿಧಿಸಿದ್ದಕ್ಕಾಗಿ ಯಮನು ಒಂದು ಋಷಿಯ ಶಾಪಕ್ಕೆ ಒಳಗಾದನು. ಅವನು ಮಾನವನಾಗಿ ಹುಟ್ಟಬೇಕಾಯಿತು, ರಾಜನಾಗಿ ಅಲ್ಲ, ದಾಸಿ ಪುತ್ರನಾಗಿ. ಯಮನ ಈ ಜನ್ಮದ ಹಿಂದೆ ಒಂದು ಅದ್ಭುತವಾದ ಕಥೆ ಇದೆ. ಎಲ್ಲರಿಗೂ ನಮಸ್ಕಾರ, Veda Nudi ಗೆ ಸ್ವಾಗತ. ಮಾಂಡವ್ಯನೆಂಬ ಮಹಾ ತಪಸ್ವಿ ಇದ್ದ. ಅವನು ಸತ್ಯಸಂಧ ಧರ್ಮಾತ್ಮ. ಅವನು ತನ್ನ ಆಶ್ರಮದ ಸಮೀಪದಲ್ಲಿ ಯೋಗನಿಷ್ಠನಾಗಿ ಹಲವು ವರ್ಷಗಳ ಕಾಲ ಮೌನವ್ರತದಲ್ಲಿದ್ದ. ಒಂದು ದಿನ ಕೆಲವು ಕಳ್ಳರು ರಾಜನ ಚಿನ್ನಾಭರಣಗಳನ್ನು ಕದ್ದು ಓಡಿದರು. ರಾಜನ ಸೈನಿಕರು ಅವರನ್ನು ಹಿಡಿಯಲು ಬಂದಾಗ ಆ ಕಳ್ಳರು ಮಾಂಡವ್ಯನ ಆಶ್ರಮದಲ್ಲಿ ಅವನಿಗೆ ತಿಳಿಯದಂತೆ ನುಗ್ಗಿ ಅವಿತುಕೊಂಡರು. ಆಗ ಅಲ್ಲಿಗೆ ಬಂದ ರಾಜಭಟರು ಮಾಂಡವ್ಯನಿಗೆ, ಇತ್ತ ಯಾರಾದರೂ ಕಳ್ಳರು ಬಂದರೆ ಅವರು ಎತ್ತ ಹೋದರು ಇತ್ಯಾದಿ ಪ್ರಶ್ನಿಸಿದರು. ಮಾಂಡವ್ಯ ಮೌನ ವ್ರತದಲ್ಲಿದ್ದುದರಿಂದ ಯಾವ ಮಾತನ್ನೂ ಆಡಲಿಲ್ಲ. ಭಟರು ಆಶ್ರಮವನ್ನು ಶೋಧಿಸಿದಾಗ ಕದ್ದ ವಸ್ತು ಮತ್ತು ಕಳ್ಳರು ಸಿಕ್ಕಿಬಿದ್ದರು. ಮಾತನಾಡದೇ ಇದ್ದ ಮಾಂಡವ್ಯನೇ ಈ ಕಳ್ಳರ ನಾಯಕನೆಂಬ ಸಂದೇಹ ಬಂದು ಕಳ್ಳರೊಂದಿಗೆ ಅವನನ್ನೂ ರಾಜನ ಬಳಿಗೆ ಎಳೆದುಕೊಂಡು ಹೋದರು. ಸರಿಯಾದ ವಿಚಾರಣೆ ನಡೆಸದೆ ರಾಜ ಕಳ್ಳರ ಜೊತೆ ಮಾಂಡವ್ಯನನ್ನೂ ಶೂಲಕ್ಕೇರಿಸುವಂತೆ ಆಜ್ಞೆ ಮಾಡಿದ. ಕೂಡಲೇ ರಾಜಭಟರು ಶಿಕ್ಷೆಯನ್ನು ಜಾರಿಗೊಳಿಸಿದರು. ಕಳ್ಳರೆಲ್ಲ ಸತ್ತು ಹೋದರೂ ಯೋಗನಿಷ್ಠನಾದ ಮಾಂಡವ್ಯ ತನ್ನ ತಪೋಬಲದಿಂದ ಶೂಲದ ಮೇಲಿದ್ದರೂ ಜೀವಂತವಾಗಿದ್ದ. ಈ ಸುದ್ದಿ ಎಲ್ಲಾ ಕಡೆ ಹರಡಿತು. ಆಗ ಕೋಪಗೊಂಡ ತಪಸ್ವಿಗಳು ರಾತ್ರಿಯಲ್ಲಿ ಗಿಡುಗಗಳ ರೂಪದಲ್ಲಿ ಬಂದು ನಿನ್ನ ಯಾವ ಪಾಪಕ್ಕೆ ಶಿಕ್ಷೆ ಎಂದು ಕೇಳಿದಾಗ ಮಾಂಡವ್ಯನು ಇದಕ್ಕೆ ಯಾರೂ ಹೊಣೆಗಾರರಲ್ಲ ಎಂದನು. ನಂತರ ರಾಜನಿಗೆ ಇವನು ತಪಸ್ವಿ ಎಂದು ಗೊತ್ತಾಗಿ ತಾನು ಮಾಡಿದ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಂಡ. ಅವನ ಪಶ್ಚಾತ್ತಾಪವನ್ನು ನೋಡಿದ ಮಾಂಡವ್ಯನು ರಾಜನನ್ನು ಕ್ಷಮಿಸಿದ. ಕೂಡಲೇ ಮಾಂಡವ್ಯನನ್ನು ಶೂಲದಿಂದ ಬಿಡಿಸಬೇಕೆಂದು ರಾಜನು ಆದೇಶ ನೀಡಿದ. ಆದರೆ ಎಷ್ಟೇ ಪ್ರಯತ್ನಿಸಿದರೂ ಅವನ ದೇಹದೊಳಗಿದ್ದ ಶೂಲದ ತುದಿಯನ್ನು ಬಿಡಿಸಲು ಸಾಧ್ಯವಾಗಲೇ ಇಲ್ಲ. ಕಡೆಗೆ ಒಳಗೆ ಸೇರಿದ್ದ ಭಾಗವನ್ನು ಬಿಟ್ಟು ಉಳಿದ ಭಾಗವನ್ನು ಕತ್ತರಿಸಲಾಯಿತು. ಶೂಲ ತುದಿ ದೇಹದೊಳಗಿದ್ದರೂ ಮಾಂಡವ್ಯ ತನ್ನ ತಪಸ್ಸಿನಲ್ಲಿ ನಿರತನಾದ. ಅದರಿಂದಲೇ ಅವನು ಆಣಿ ಮಾಂಡವ್ಯನೆಂದು ಖ್ಯಾತನಾದ. ಆಣಿ ಎಂದರೆ ಮೊಳೆ ಎಂದರ್ಥ. ಅನೇಕ ವರ್ಷಗಳ ನಂತರ ತನ್ನ ತಪಸ್ಸಿನ ಶಕ್ತಿಯಿಂದ ಯಮಲೋಕಕ್ಕೆ ಹೋದ. ಅಲ್ಲಿ ಯಮನಲ್ಲಿ ಯಾವ ಪಾಪಕ್ಕಾಗಿ ಇಂತಹ ಭಯಾನಕ ಶಿಕ್ಷೆಗೆ ನಾನು ಒಳಗಾದೆ ಎಂದು ಪ್ರಶ್ನಿಸಿದನು. ಆಗ ಯಮನು, ನೀನು ಬಾಲ್ಯದಲ್ಲಿ ಚಿಟ್ಟೆಗಳ ಪೃಷ್ಠಭಾಗಕ್ಕೆ ಕಡ್ಡಿಯಿಂದ ಚುಚ್ಚಿ ಹಿಂಸೆ ಮಾಡಿದ ಕಾರಣದಿಂದ ನಿನಗೆ ಈ ದಂಡನೆ ದೊರಕಿದೆ ಎಂದನು. ಇದನ್ನು ಕೇಳಿದ ಆಣಿ ಮಾಂಡವ್ಯನು ಕೋಪಗೊಂಡು, ಮಕ್ಕಳು ತಿಳುವಳಿಕೆ ಇಲ್ಲದೆ ಮಾಡಿದ ತಪ್ಪಿಗೆ ಇಂತಹ ಕ್ರೂರ ಶಿಕ್ಷೆಯೇ? ಇನ್ನು ಮುಂದೆ ಮನುಷ್ಯರು ಹುಟ್ಟಿದ ಹದಿನಾಲ್ಕು ವರ್ಷಗಳವರೆಗೂ ಅವರು ಏನು ಮಾಡಿದರೂ ಪಾಪವಾಗುವುದಿಲ್ಲ. ನನಗೆ ದೊರಕಿರುವ ಶಿಕ್ಷೆ ತಪ್ಪಿಗೆ ಅನುಗುಣವಾಗಿಲ್ಲ. ವಿವೇಚನೆ ಇಲ್ಲದೆ ನೀನು ಕೊಟ್ಟ ಈ ಶಿಕ್ಷೆಗೆ ನೀನು ಮನುಷ್ಯನಾಗಿ ದಾಸಿ ಹೊಟ್ಟೆಯಲ್ಲಿ ಹುಟ್ಟು ಎಂದು ಶಾಪ ಕೊಟ್ಟನು. ಅದರಂತೆ ಯಮಧರ್ಮ ವೇದವ್ಯಾಸರ ಪುತ್ರರಾಗಿ ದಾಸಿ ಹೊಟ್ಟೆಯಲ್ಲಿ ವಿದುರನಾಗಿ ಜನ್ಮ ತಾಳಿದ. ಈ ವಿದುರ ಧೃತರಾಷ್ಟ್ರ ಮತ್ತು ಪಾಂಡುವಿನ ಸಹೋದರ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.